ಪ್ರಸಿದ್ಧ ವೈದ್ಯರಾಗಿರುವಂತಹ ಆಶೀರ್ವಾದ ಆಸ್ಪತ್ರೆಯ ಡಾಕ್ಟರ್ ಸಿ ಎಂ ಪಾಟೀಲ್ ಅವರು ತಮಗೆ ಮಾಹಿತಿಯನ್ನು ನೀಡ್ತಾರೆ. ನಮ್ಮ ಕರೆಗೆ ಓಗೊಟ್ಟು ತಮ್ಮ ಬಿಡುವಿಲ್ಲದ ಸಮಯದ ಮಧ್ಯೆಯೂ ಕೂಡ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಸಿ ಎಂ ಪಾಟೀಲ್, ಮುಖ್ಯಸ್ಥರು, ಆಶೀರ್ವಾದ ಆಸ್ಪತ್ರೆ, ಯಾದಗಿರಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ doctor Shantaling Nigudgi, medical head, senior radi radiation clinical oncologist, H C G Cancer Centre, Kalaburagi ಅವರು ಉಪಸ್ಥಿತರಿದ್ದಾರೆ. ಶ್ರೀ ಸುಗಣಗೌಡ ಪಾಟೀಲ್ ತಿಳಿ ಆಶೀರ್ವಾದ್ ಮೆಡಿಕಲ್ಸ್ನ ಮಾಲೀಕರು ಉಪಸ್ಥಿತರಿದ್ದಾರೆ. ಕ್ಯಾನ್ಸರ್ ರೋಗದ ಬಗ್ಗೆ, ಕ್ಯಾನ್ಸರ್ಗೆ ಇರುವಂಥ ಚಿಕಿತ್ಸೆಗಳ ಬಗ್ಗೆ ಮಾಹಿತಿಯನ್ನು ತಮ್ಮೊಂದಿಗೆ ಮಾನ್ಯ ವೈದ್ಯರು ತಮ್ಮ ಜೊತೆಗೆ ಹಂಚಿಕೊಳ್ತಾರೆ.
ಸೊ ಇತ್ತೀಚಿನ ದಿನದಲ್ಲಿ ಈ ಕ್ಯಾನ್ಸರ್ ಭಾಳ ಹೆಚ್ಚಾಗಿ ಹರಡ್ತಾ ಇದೆ. ಸೊ ಈ ಕ್ಯಾನ್ಸರ್ ಫಸ್ಟ್ ಡಯಾಗ್ನೋಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಡಯಾಗ್ನೋಸ್ ಆದಮೇಲೆ ಅಷ್ಟಕ್ಕೆ ಮುಗಿಯಲ್ಲ, ಪದೇ ಪದೇ ಪೇಷಂಟ್ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ. ಸೊ ನಮ್ಮ ಯಾದಗಿರಿಯಲ್ಲಿ ಒಂದು ಅದರ ಅವಶ್ಯಕತೆ ಇದೆ ಅಂತ ನನ್ನ ಅನಿಸಿಕೆ. ಅದ್ರ ಸಲುವಾಗಿ ನಮ್ಮ ಹಳ್ಳಿ ಪೇಷಂಟ್ ಎಲ್ಲ ಒಂದ್ಸತಿ ಡಯಾಗ್ನೋಸ್ ಆದ್ಮೇಲೆ ಅಷ್ಟಕ್ಕೆ ಮುಗಿಯಲ್ಲ, ಪದೇ ಪದೇ ಗುಲ್ಬರ್ಗಕ್ಕೆ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು. ಸೊ ಆ ವೈದ್ಯರೇ ಇಲ್ಲಿ ಸತತವಾಗಿ ನಮ್ಮ ಆಸ್ಪತ್ರೆಗೆ ತಿಂಗಳಿಗೆ ಒಂದ್ಸತಿ ಬರಲಂತೂ ನಾವು ಅವರು ಕೂಡ ಚರ್ಚೆ ಮಾಡಿದ್ದೀವಿ. ಸೊ ಆ ಉದ್ದೇಶದಿಂದ ತಿಂಗಳಿಗೆ ಒಂದ್ಸರ್ತಿ ಅವರು ಪ್ರತಿ ನಾಲ್ಕನೇ ಶನಿವಾರ ಇಲ್ಲಿ ಬರ್ತಾರೆ. ಸೊ ಇದು ಉದ್ದೇಶ ಏನಂದರೆ, ಪ್ರತಿ ಸರ್ತಿ ಕೀಮೋಥೆರಪಿ ಇರ್ತದೆ, ರೇಡಿಯೇಷನ್ ಇರ್ತದೆ, ಅಲ್ಲಿಗೆ ಹೋಗ್ಬೇಕು. ಆ ಒಂದು ಕೀಮೋ ನಾವೇ ಇಲ್ಲೇ ಮಾಡ್ಬೋದು, ಅವ್ರ ನೇತೃತ್ವದಲ್ಲಿ ಅವ್ರು ಹೇಳ್ಕೊಡ್ತಾರೆ. ಏನು ಸೈಡ್ ಎಫೆಕ್ಟ್ ಆದರೆ ನಾವು ಮ್ಯಾನೇಜ್ ಮಾಡ್ಬೋದು. ಪೇಷಂಟ್ ಟೈಮ್ ಉಳಿಯುತ್ತೆ, ದುಡ್ಡು ಉಳಿಯುತ್ತೆ. ಸೊ ಕೆಲವೊಂದು cancer B P L card, A P L card ಅಲ್ಲಿ ಸರ್ಜರಿ ಮಾಡ್ತಾರೆ. ಬಟ್ ಸರ್ಜರಿ ಮಾಡಿದ್ಮೇಲೆ ಮುಗಿಯಲ್ಲ, ಫಾಲೋ ಅಪ್ ಬೇಕಲ್ಲ ಅದು ಪೇಷಂಟ್. ಮತ್ತು ಡಯಾಗ್ನೋಸಿಸ್ ಕೆಲವೊಂದು ಇಲ್ಲೇ ನಾವು M R I C T ಮಾಡಿ ಮಾಡ್ಬೋದು. ಸೊ ಆ ಉದ್ದೇಶದಿಂದ ನಮ್ಮ ಜನರಿಗೆ, ಸುತ್ತಿನ ಹಳ್ಳಿ ಜನರಿಗೆ ಸಹಾಯ ಆಗಲಿ ಅಂತ ಆ ಒಂದು ಒಳ್ಳೆಯ ಸದುದ್ದೇಶದಿಂದ ಇದು ಮಾಡಲಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಕೆಲವೊಂದು ಫ್ರೀ ಕ್ಯಾಂಪ್ ಎಲ್ಲ ಮಾಡೋ ಉದ್ದೇಶ ಇದೆ. ಅದ್ರ ಬಗ್ಗೆ ನಮ್ಮ ಶಾಂತಲಿಂಗ್ ಅವರು ವಿವರವಾಗಿ ಹೇಳ್ತಾರೆ. ಸೊ ತಾವೆಲ್ಲ ಬಂದು ನಮಗೆಲ್ಲ ಸಹಕಾರ ಕೊಟ್ಟು ಇದು ಮಾಡೋದಕ್ಕೆ ತಮಗೆಲ್ಲ ಧನ್ಯವಾದ ತಿಳಿಸಿ ನಾನು ಇದೆ.
ಸರ್, ನಿಮ್ಮಲ್ಲಿ ಎಲ್ಲ ಸೌಕರ್ಯಗಳಿದೆ?
ಎಫ್ ಎನ್ ಎ ಸಿ ಮಾಡ್ತಾರೆ. ಸೊ ಮಿನಿಮಮ್ ಡಯಾಗ್ನೋಸ್ ಏನು ಬೇಕೋ ಅದೆಲ್ಲ ಇದೆ ಇಲ್ಲಿ.
ನಿಮ್ಮಲ್ಲೇ ಇದೆ?
ಕೆಮೊಥೆರಪಿಗೆ ಎಲ್ಲ ಫೆಸಿಲಿಟಿನೂ ಐತೇನು ಸರ್?
ಕೀಮೋಗೆ ಜಾಸ್ತಿ ಬೇಕಾಗಲ್ಲ ಸರ್, ಓನ್ಲಿ ಡ್ರಗ್ಸ್ ಕೊಡೋದಿರುತ್ತೆ.
Okay.
So second third dose ನಾವಿಲ್ಲೇ ಮಾಡ್ಬೋದು.
radiation ರೇಡಿಯೇಷನ್.
ಸೊ ಈಗ ಸುಮಾರು ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು ಗುಲ್ಬರ್ಗಲ್ಲಿ ಎಚ್ ಸಿ ಜಿ ಬಂದು. ಸುಮಾರು ಪೇಷಂಟ್ಗಳಿಗೆ ನಾವು ಟ್ರೀಟ್ ಮಾಡ್ತಾ ಇದ್ದೀವಿ. ಈ ಭಾಗದಿಂದನೂ ಸಹ ಸಾಕಷ್ಟು ಪೇಷಂಟ್ ಬಂದಿದ್ದಾರೆ, ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಗುಣಮುಖರು ಇದ್ದಾರೆ ದೇವರ ದಯದಿಂದ, ಫಾಲೋಅಪ್ಪಲ್ಲೂ ಇದ್ದಾರೆ. ಈ ಕ್ಯಾನ್ಸರಿಗೆ ಏನಾಗುತ್ತಂದರೆ, ನಾವು ಮೊಟ್ಟ ಮೊಟ್ಟ ಮೊದಲಾಗಿ ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿಬೇಕು. ಸೊ ನಮ್ಮ ಉದ್ದೇಶ ಏನಿರುತ್ತಂದರೆ, ಲೋಕಲ್ ಹಾಸ್ಪಿಟ್ಲ್ ಅಥವಾ ಲೋಕಲ್ ಡಾಕ್ಟರ್ ಹತ್ರ ನಾವು ಒಪ್ಪಂದ ಮಾಡಿಕೊಂಡು ಅವ್ರೇನು ಫಸ್ಟ್ ಕೇಸ್ ನೋಡ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್. ಸೊ ಅವರಿಗೆ ಅದು ಫಸ್ಟ್ ಡಯಾಗ್ನೋಸಿಸ್ ಮಾಡೋದು. ಸೊ ಈಗ ನಾವು ಇಲ್ಲಿ ಬಂದಿರೋದು ಉದ್ದೇಶ, ಸರ್ ಜೊತೆ ನಾವು ಟೈಅಪ್ ಮಾಡಿದ ಉದ್ದೇಶ ಏನಂತಂದರೆ, ಇಲ್ಲೇ ಬಂದು ನಾವು ನೋಡಿದ ಮೇಲೆ, ಸರ್ ನೋಡಿದ ಮೇಲೆ ಅವ್ರಿಗೆ ಡೌಟ್ ಬಂದಾಗ ಏನೇನು ಟೆಸ್ಟ್ ಮಾಡಬಹುದು, ಇಲ್ಲೇ ಸ್ಕ್ರೀನ್ ಮಾಡ್ಬೋದು.
ಸೊ ಎಲ್ಲ ಗಡ್ಡೆಗಳು ಕ್ಯಾನ್ಸರ್ ಗಡ್ಡೆ ಇರಲ್ಲ. ಸೊ ಅದು ಇಲ್ಲೇ ನಾವು ಒಂದು ಸ್ಕ್ರೀನಿಂಗ್ ಮಾಡಿ ಕ್ಯಾನ್ಸರ್ ಹೌದೋ ಇಲ್ಲ ಅಂತ ಪತ್ತೆ ಆಗುತ್ತೆ. ಸೊ ನೆಕ್ಸ್ಟ್ ನಾವು ಏನು ಮಾಡ್ತೇವೆ ಅಂತಂದರೆ, ಸರ್ ಜೊತೆ ಮಾತಾಡಿ ಅಲ್ಲಿ ಒಂದು ಸ ಅಲ್ಲಿ ಬಂದಾಗ ನಾವು ಅದು ಯಾವುದು ಟ್ರೀಟ್ಮೆಂಟ್ ಕೊಟ್ಟರೆ ರೈಟ್ ಟ್ರೀಟ್ಮೆಂಟ್. ಯಾಕಂದರೆ ಫಸ್ಟ್ ಹೆಜ್ಜೆ ಇಡೋದು important. Right time, right treatment ಭಾಳ ಇಂಪಾರ್ಟೆಂಟ್. ಯಾಕಂದರೆ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಕ್ಯಾನ್ಸರ್ ಮರು ಬರುತ್ತೆ. ಸೊ ನಾವು ಫಸ್ಟ್ ಹೆಜ್ಜೆನೇ ತಪ್ಪಾದರೆ ಮತ್ತೆ ಬಂದಾಗ ಅದು ಟ್ರೀಟ್ಮೆಂಟ್ ಆಪ್ಷನ್ಸ್ ಭಾಳ ಕಮ್ಮಿ ಇದೆ. ಸೊ ಇಲ್ಲಿ ಎರಡು ನಮ್ಗೆ ಇಂಪಾರ್ಟೆನ್ಸ್ ಆಗುತ್ತೆ. ಒಂದು ಅರ್ಲಿ ಡಯಾಗ್ನೋಸ್ ಮಾಡೋದು, ಎರಡನೇದು ರೈಟ್ ನಾವು ಪಾತಲ್ಲಿ ಹೋಗ್ತಾ ಇದೀವಿ, ರೈಟ್ ಡೈರೆಕ್ಷನ್ ಹೋಗ್ತಾ ಇದೀವಿ ಅಂತ. ಮೂರನೇದು ಕ್ಯಾನ್ಸರಿಗೆ ಒಂದು ಟೈಮ್ ಅಲ್ಲ, ಕೆಲವು ಸಲ ಮೂರು ತಿಂಗಳು ಹೋಗುತ್ತೆ ಟ್ರೀಟ್ಮೆಂಟ್, ನಾಲ್ಕು ತಿಂಗಳು ಹೋಗುತ್ತೆ, ಆರು ತಿಂಗಳು ಹೋಗುತ್ತೆ, ಅಲ್ಲೇ ಇರ್ಲಿಕ್ಕಾಗಲ್ಲ. ಅವ್ರು ವಾ ಹೊಳ್ಳಿ ವಾಪಸ್ ಬಂದಾಗ ಊರಲ್ಲಿ ಫಸ್ಟ್ ಕಾಂಟ್ಯಾಕ್ಟ್ ಇಲ್ಲಿ ಸರ್ ಹತ್ರ ಇರುತ್ತೆ. ಏನೇ ಸಿಂಪ್ಟಮ್ಸ್ ಇರಲಿ, ನಾವು ಅದು ಅಫ್ಕೋರ್ಸ್ ಅವರಿಗೆಲ್ಲ ಚೆಕ್ ಲಿಸ್ಟ್ ಬರ್ದಿರ್ತೇವೆ, ಸರ್ ಜೊತೆ ಮಾತಾಡುವಾಗ ಅದು ಡೀಲ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಪೇಷಂಟ್ ಫಾಲೋ ಅಪ್ಪು ಲೂಸ್ ಆಗಲ್ಲ, ಅವರು ನಾವು ಕರೆಕ್ಟ್ ಟ್ರೀಟ್ಮೆಂಟ್ ಆಗುತ್ತೆ. ಸೊ ಇಲ್ಲಿ ನಮ್ಮದು ಬೇಸಿಕ್ ಸ್ಕ್ರೀನಿಂಗ್ ಏನಿರುತ್ತೆ ಅಂದರೆ, ಯಾರಾದರೂ ಬಾಯಿ ಗಂಟಲು ಅಲ್ಸರ್ ಇದ್ದರೆ, ಹುಣ್ಣಿದ್ದರೆ, ಅಥವಾ ಗಡ್ಡೆ ಗಡ್ಡೆ ಥರ ಎಲ್ಲ ಊತ ಏನಾದರೂ ನೆಕ್ಕ ಕುತ್ತಿಗೆಯಲ್ಲಿದ್ದರೆ, ಸ್ತನದಲ್ಲಿ ಏನಾದರೂ ಗಡ್ಡೆ ಇದ್ದರೆ, ಹೆಣ್ಮಕ್ಳಿಗೆ ಬಿಳಿ ಸೆರಗು ಹೋಗೋದು, ಕೆಂಪು ಜಾಸ್ತಿ ಹೋಗೋದು, ಅನ್ನನಾಳದಲ್ಲಿ ಏನಾದರೂ ತೊಂದರೆ ಇದ್ದರೆ ಜೀರ್ಣ ಅಥವಾ ನುಂಗಬೇಕಾದ್ರೆ ತಟಿಸ್ತದೆ, ಈಸೋಫೆಗಸ್ ಅಂತ ಹೇಳ್ತೇವೆ. ಇದೆಲ್ಲ ಹಲವು ಸಿಂಪ್ಟಮ್ಸ್ ತೊಗೊಂಡು ಬಂದಾಗ ನಾವು ಅದು ಆ ಆರ್ಗನ್, ಆ ಅಂಗದ ಸಂಬಂಧಪಟ್ಟಿದ್ದು ನಾವು ಫರ್ದರ್ ಟೆಸ್ಟ್ ಮಾಡಿ ಅದು ಕನ್ಫರ್ಮ್ ಮಾಡ್ತೀವಿ. ಸೊ ಅದೇ ನಾವು ಇಲ್ಲಿ ಒ ಪಿ ಡಿ ಅಂತ ಸ್ಟಾರ್ಟ್ ಮಾಡ್ತೀವಿ. ಹೆಣ್ಮಕ್ಕಳಲ್ಲಿ ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕ್ಯಾನ್ಸರ್. ಸೊ ಅದರ ಸಿಂಪ್ಟಮ್ಸ್ ಪಟ್ಟಿದ್ದು ಅದರದ್ದು ರಿಲೇಟೆಡ್ ಟಾರ್ಗೆಟೆಡ್ ನಾವು ಸ್ಕ್ರೀನಿಂಗ್ ಮಾಡ್ತೀವಿ. ಸೊ ಈಗ fifty to seventy percent of cancer ಇವೇ ಅವ ಸರ್ ಇಂಡಿಯಾದಲ್ಲಿ. ಸೊ ಅಟ್ಲೀಸ್ಟ್ ನಾವು ಇವು ಟಾರ್ಗೆಟ್ ಮಾಡಿದ್ರೆ ನಮ್ಮ ಕ್ಯಾನ್ಸರ್ ಬರ್ಡನ್ ಕಮ್ಮಿ ಆಗುತ್ತೆ. ಕೆಲವು ಇನ್ನೂ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅವು ಮುಂಚೆನೇ ಬರ್ತಾವೆ ಸರ್.
ಇಲ್ಲ, ಇವನ್ನೆಲ್ಲ ಕಡಿಮೆ ಆಗೋದಕ್ಕೆ
ಅಷ್ಟೇ ಅಲ್ವಾ, ಅದು ಮಧ್ಯದಲ್ಲಿ ನಾವು ಸ್ಕ್ರೀನಿಂಗು ಸಹ ಮಾಡ್ಬೇಕಂತ ಐಡಿಯಾ ಇದೆ ಸರ್.
ಹಾಂ, ಯಾದಗಿರಿ.
ಅದೇ ರೀತಿಯಲ್ಲಿ ನೆಕ್ಸ್ಟ್ ಮಂತ್ ಅಂದರೆ ಫೋರ್ತ್ ಸ್ಯಾಟರ್ಡೆ ನಾವು ಬರ್ತೇವೆ, ಟ್ವೆಂಟಿ ಸೆವೆಂತ್ ಟೆಂಟೇಟಿವ್ಲಿ, ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕೋಶ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ.
ಫ್ರೀ ಸ್ಕ್ರೀನಿಂಗ್ ಮಾಡ್ತಾರೆ sir?
Free screening sir, free screening ಮಾಡೋದು ಸ್ತನದ ಹೆಣ್ಮಕ್ಳಿಗೆ Every fourth Saturday sir.
Free screening every month fourth Saturday. Every fourth Saturday.
ಈಗ ಬರೋದು ಫಸ್ಟ್ ಅಂದ್ರೆ ಬಿಗ್ ಪ್ರಮಾಣದಲ್ಲಿ ಒಂದು ಸ್ಕ್ರೀನಿಂಗ್ ಅಂತ ಸರ್ ಹಾಸ್ಪಿಟಲಲ್ಲಿ ಮಾಡ್ಬೇಕಂತ plan ಇದೆ.
First. ಅದೇ ಅದೇ. Free screening drive.
ಹಾಂ, ಯಾವಾಗ sir?
Free screening
Breast, cervical.
twenty seven sir.
ಮುಂದಿನ ತಿಂಗಳು.
ಈ ತಿಂಗಳೇನು ಮಾಡಿಲ್ಲ.